ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ನಾವು ಕಳೆದ ತಿಂಗಳು ಚಾಮುಂಡಿ ಬೆಟ್ಟಕ್ಕೆ ಸಂಬಂಧಪಟ್ಟ ಹಾಗೆ ಏನು ರೋಡು ಸಿಕ್ಕಾಪಟ್ಟೆ ಹಾಳಾಗೋಗಿತ್ತು. ಸಾರ್ವಜನಿಕರು ಮತ್ತು ಭಕ್ತರು ನಮಗೆ ಕರೆ ಮಾಡಿ ಚಾಮುಂಡಿ ಬೆಟ್ಟಕ್ಕೆ ಹೋಗೋ ರಸ್ತೆ ಶುದ್ಧವಾಗಿಲ್ಲ, ತುಂಬ ಹಾಳಾಗೋಗಿದೆ ಅಂತ ನಮಗೆ ಕರೆ ಮಾಡಿ ತಿಳಿಸಿದಾಗ ನಾವೆಲ್ಲ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ನಾವು ಚಾಮುಂಡಿ ಬೆಟ್ಟಕ್ಕೆ ಭೇಟಿ ಕೊಟ್ಟು ಪರಿಶೀಲನೆ ಮಾಡಿ ನೋಡಿದಾಗ ರಸ್ತೆ ಎಲ್ಲ ಕಿತ್ತು ಹಾಳಾಗೋಗಿತ್ತು. ಆಮೇಲೆ ತುಂಬ ಕಳಪೆ ಕಾಮಗಾರಿಯಿಂದ ಕೂಡಿತ್ತು. ಕಳಪೆ ಕಾಮಗಾರಿಯಿಂದ ಮಾಡಿರ್ತಕ್ಕಂಥ ಡಾಂಬರೀಕರಣ ಮಳೆ ಬಂದಂಥ ಸಂದರ್ಭದಲ್ಲಿ ಎಲ್ಲ ಕಿತ್ತೋಗಿತ್ತು. ಆ ಕಿತ್ತೋದಾಗ ವಾಹನ ಸವಾರರಿಗೆ ತುಂಬ ಅಡಚಣೆ ಆಗ್ತಿತ್ತು. ಅದನ್ನು ಮನಗಂಡಂಥ ಪಾದಚಾರಿಗಳು ಮತ್ತು ವಾಹನ ಸವಾರರು, ತಾಯಿ ಚಾಮುಂಡೇಶ್ವರಿ ಭಕ್ತರು ನಮಗೆ ಕರೆ ಮಾಡಿ ತಿಳಿಸಿದಾಗ ನಾವು ಭೇಟಿ ಕೊಟ್ಟು ನಮ್ಮ ಆಕ್ರೋಶವನ್ನು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಉಗ್ರವಾಗಿ ಹೊರ ಹಾಕಿದ್ವಿ. ಈ ಸುದ್ದಿಯನ್ನು ಮೈಸೂರು ವೈಬ್ರೇಟ್ ಸುದ್ದಿಯವರು ಮತ್ತು ಸುದ್ದಿವನ್ನವರು ಮತ್ತು ಇಡ ನ್ಯೂಸ್ ಅವರು ಮತ್ತು ಇಂಡಿಯನ್ TV ಮಾಧ್ಯಮದವರು ಪ್ರಸಾರ ಮಾಡಿದಂಥ ಸಂದರ್ಭದಲ್ಲಿ, ಆಮೇಲೆ ದಾವಣಗೆರೆಯಿಂದ ನ್ಯೂಸ್ ಕರ್ನಾಟಕದವರು ಸುದ್ದಿ ಪ್ರಸಾರ ಮಾಡಿದಂಥ ಸಂದರ್ಭದಲ್ಲಿ ಎಚ್ಚೆತ್ಕೊಂಡಂಥ ಅಧಿಕಾರಿಗಳು ರಸ್ತೆ ಮಾಡಿದ್ದಾರೆ. ನೋಡಿ, ರಸ್ತೆ ಮಾಡಿದ್ದಾರೆ, ರಸ್ತೆ ಮಾಡಿದ್ದಾರೆ, ರಸ್ತೆಗೆ ಡೆಸ್ಟ್ ಹಾಕಿಲ್ಲ. ರಸ್ತೆ ಮಾಡಿದರೆ ಡೆಸ್ಟ್ ಹಾಕಿಲ್ಲ. ನೋಡಿ, ಸೈಡಲ್ಲಿ ಕಾಂಕ್ರೀಟ್ ಹಾಕಿಲ್ಲ. ನೋಡಿ, ಹಿಂಗಿದೆಲ್ಲ ಮಳೆ ಬಂದು ನೋಡಿ, ಆಗಲೇ ಅರ್ಧ ಅಡಿ ಕೊಚ್ಕೊಂಡೋಗಿದೆ ಮರಳು, ಅರ್ಧ ಅಡಿ ಕೊಚ್ಕೋಗಿದೆ. ಇನ್ನೂ ಜಾಸ್ತಿ ಮಳೆ ಬಂದರೆ ಇದು ರಸ್ತೆಗೆ ಬರುತ್ತೆ. ರಸ್ತೆ ಬಂದಾಗ ಏನಾಗುತ್ತೆ? ದ್ವಿಚಕ್ರ ವಾಹನದವರು ಬಿದ್ದು ಅಪಘಾತಗಳು ಸಂಭವಿಸ್ತವೆ. ಮತ್ತೆ ಬಸ್ಸು, ಲಾರಿ, ಟೆಂಪೋಗಳು, ಕಾರ್ಗಳು ಹೋದಂಥ ಸಂದರ್ಭದಲ್ಲಿ ಕಲ್ಲುಗಳೇನಾದರೂ ಟೈರಿಗೆ ಸಿಕ್ಕಿ ಸಿಡಿದ್ರೆ ಯಾರು ಪ್ರಾಣಹಾನಿ ಆಗೋ ಸಂದರ್ಭಗಳು ಇರ್ತವೆ. ಇವ್ರ ಜನ್ಮಕ್ಕೆ ಬೆಂಕಿ ಹಾಕ, ಇವ್ರಿಗೆ ಮಾನ ಮರ್ಯಾದೆ ಇದೆಯಾ? ಈ ಎಂಥ 420 ಇಂಜಿನಿಯರ್ಗಳು, ಎಂಥ 420 ಅಧಿಕಾರಿಗಳು, ಎಂಥ ಇವ್ರ ಜನ್ಮಕ್ಕೆ ಬೆಂಕಿ ಹಾಕವ್ರೆ. ಏಯ್, ನಾವು ಕಟ್ಟೋ ತೆರಿಗೆ ಹಣದಲ್ಲಿ ಮಾಡಿರ್ತಕ್ಕ ನಿಮ್ಮ ಅಪ್ತಿರ್ ಮನೆಯಿಂದ ತಂದು ಹಾಕಿಲ್ಲ ಕಣ್ರೆ ರೋಡ್ನ. ನಿಮ್ಮ ಅಪ್ತಿರ್ ಮನೆಯಿಂದ ಮಾಡಿರಿಲ್ಲ ಕಣ್ರೆ. ನೀವು ನೋಡ್ರಿ ರೋಡ್ನ, ಸಾರ್ವಜನಿಕರು ಕಷ್ಟಪಟ್ಟು ತೆರಿಗೆ ಹಣದಿಂದ ಮಾಡಿರ್ತಕ್ಕಂಥ ರೋಡ್ನ ಶುದ್ಧವಾಗಿ ಮಾಡ್ದಿದ್ಮೇಲೆ ನಿಮ್ಮ ಜನ್ಮಕ್ಕೆ ಬೆಂಕಿ ಹಾಕಿವೆ. ದನನೋ ಕುರಿನೋ ಮೇಯ್ಸ್ಕೊಂಡು, ಇಲ್ಲಾಂದ್ರೆ ಯಾವ್ದೋ ಪಾರ್ಕ್ಗಳಲ್ಲಿ, ಯಾವ್ದಾದ್ರು ಉದ್ಯಾನವನಗಳಲ್ಲಿ, ಯಾವ್ದಾದ್ರು ದೇವಸ್ಥಾನಗಳಲ್ಲಿ ಆ ಮಜ್ಜಿಗೆನೋ ಜ್ಯೂಸ್ನೋ ಎಲ್ಲಿರ್ನೋ ಮಾಡ್ಕೊಂಡು ಜೀವನ ಮಾಡಿ ನಿಮ್ಮ ಜನ್ಮಕ್ಕೆ ಬೆಂಕಿ ಹಾಕಿ. ನೀವು ಸರ್ಕಾರಿ ಇಂಜಿನಿಯರ್ಗಳಾಗಿ ಥೂ, ನಿಮ್ಮ ಜನ್ಮಕ್ಕೆ ಬೆಂಕಿ ಹಾಕ. ಏ, ನಿಮಗೆ ಮಾನ ಮರ್ಯಾದಿಲ್ವೇನ್ರಿ? ನಿಮಗೆ ಮಾನ ಮರ್ಯಾದಿಲ್ವೇನು ಹೇಳ್ರಿ? ನಿಮಗೆ ಜನ್ಮಕ್ಕೆ ಬೆಂಕಿ ಹಾಕವ್ರೆ. ಈ ಕೂಡಲೇ ಎಚ್ಚೆತ್ಕೊಂಡು ನೋಡಿ, ಇಲ್ಲಿಗೆ ನೀವು ಏನಾದರೂ ಇನ್ನೊಂದು 2-3 ದಿನದಲ್ಲಿ ಕಾಂಕ್ರೀಟೀಕರಣ ಮಾಡಲಿಲ್ಲ, ನೀವು ನಾವು ಸಾರ್ವಜನಿಕರು ಕಟ್ಟಿರ್ತಕ್ಕಂಥ ತೆರಿಗೆ ಹಣದಲ್ಲಿ ಮಾಡಿರೋ ರಸ್ತೆನ ಸುರಕ್ಷಿತವಾಗಿ ಕಾಪಾಡ್ಕೊಳ್ಳಿಲ್ಲ ಅಂದರೆ ಮತ್ತೆ ನಮ್ಮ ಕೆಂಗಣ್ಣಿಗೆ ಗುರಿ ಆಗ್ತೀರಾ ಅಂತ ಹೇಳ್ತಾ ನನ್ನ ಮಾತ ಸಮರ್ಪಿಸ್ತಾ ಇದ್ದೀನಿ. ಜೈ ಕನ್ನಡಾಂಬೆಗೆ, ಜೈ ಕನ್ನಡ ಮಾತೆಗೆ, ಜಗನ್ಮಾತೆ ಚಾಮುಂಡೇಶ್ವರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರ್ಗೆ ನಮಸ್ಕಾರ, ಧನ್ಯವಾದಗಳು.